ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಲೋ ಅಣ್ಣ, ಹೇಳಿ.
ಸರ್, ನಿಮ್ಮದು ಆಪೆ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಗಾಡಿ ಹಾಂ ಕಳಿಸಿದ್ದೇನೆ.
ಮಾಡಲ್ ಎಷ್ಟಿದು?
ಹಾಂ.
ಗಾಡಿ ಮಾಡಲು?
ಗಾಡಿ ಮಾಡಲ್ ಎರಡು ಸಾವಿರದ ಎಂಟು.
ಓನರ್ ಎಷ್ಟಾಗಿದೆ ಸರ್ ಗಾಡಿ?
ಆ, ಗಾಡಿ ಓಡಿದ್ದು ಒಂದು ಲಕ್ಷ ಚಿಲ್ಲರೆ ಆಗದೆ ಅದು.
Owner?
Model model ಅಂದರೆ Owner Ravindra Dutt ಆಗಲ್ವಾ ಅದು?
Owner owner sir, owner. ಅದು ಸೆಕೆಂಡ್ ಓನರ, ಫಸ್ಟ್ ಓನರ್?
ಆ, ಅದು ಐ- ಐದನೇ ಓನರು.
ಐದು ಓನರ್ ಆಗಿದ್ದಾರಾ?
ಹಾಂ.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್ ಗಾಡಿದು?
ಗಾಡಿ ಡಾಕ್ಯುಮೆಂಟ್ಸ್?
ಹಾಂ.
ಹಾಂ, ಎಲ್ಲ ಇದೆ ನಮ್ಮದು.
ರನ್ನಿಂಗ್ ಇದೆಯಾ?
ಹಾಂ, ರೆಡಿ ಇದೆ.
ಇದು ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಸರ್ ಗಾಡಿದು?
ಹಾಂ, ಇಂಜಿನ್ ಕಂಡೀಷನ್ ಚೆನ್ನಾಗಿದೆ.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಾ ಗಾಡಿಗೆ?
ಆ, ಎಂತಂದ್ರಿ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸ್ಕೊಂಡಿದ್ದೀರಾ ಗಾಡಿಗೆ ಅಂತ, ಮ್ಯೂಸಿಕ್ ಪ್ಲೇಯರು? ಲೈಟಿಂಗ್ಸ್.
ಅದೆಲ್ಲ ಏನಿಲ್ಲ, ಅದು ಮ್ಯೂಸಿಕ್ ಪ್ಲೇಯರ್ ಏನಿಲ್ಲ, ಸ್ವಲ್ಪ ಎಕ್ಸ್ಟ್ರಾ ಫಿಟ್ಟಿಂಗ್ ಸ್ವಲ್ಪ ಇದೆ. ಹಾಂ, ಮ್ಯೂಸಿಕ್ ಇಲ್ಲ ಅದು.
ಮ್ಯೂಸಿಕ್ ಇಲ್ಲ. ಟೈರ್ಗಳು?
ಇಲ್ಲ. ಹಾಂ.
ಟೈರ್ಸ್?
ಟೈರ್ಸ್ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದಾವ?
ಹಾಂ.
ಓಕೆ ಓಕೆ ಕೇರಳ ಸ್ಟೈಲ್ ಐತಲ್ಲ ಗಾಡಿ ಇದು?
ಏನಂದ್ರಿ?
ಕೇರಳ ಸ್ಟೈಲಲ್ಲಿ ಐತೆ ಗಾಡಿ?
ಹಾಂ, ಕೇರಳ ಸ್ಟೈಲಿಂಗಲ್ಲಿ.
ಬಾಡಿ?
ಹಾಂ.
ಹ್ಞೂ ಹ್ಞೂ ಓಕೆ ಓಕೆ ಎಲ್ಲಿ ಬರ್ತದೆ ಸರ್ ಲೊಕೇಶನ್ ಗಾಡಿ?
ಅದು ಇಲ್ಲಿ ಕುಮಟಾ, ನೆಲ್ಲಿಕೇರಿ.
ಯಾವುದು?
ಹಾಂ, ಕುಮಟಾ, ಕುಮಟಾ, ಕುಮಟಾ.
ಕುಮಟ.
ಹಾಂ.
ಜಿಲ್ಲೆ ಯಾವ್ದು ಬರ್ತದೆ?
ಜಿ ಪಿ ಎಸ್ ಇಲ್ಲ.
ಇದು ಜುಮ ಇದು ಜಿಲ್ಲೆ ಜಿಲ್ಲೆ ಯಾವ್ದು ಬರ್ತದೆ ಅದು?
ಜಿಲ್ಲೆ ಇದು ಹ್ಮ್, ಉತ್ತರ ಕನ್ನಡ.
ಉತ್ತರ ಕನ್ನಡ.
ಹಾಂ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅದಕ್ಕೆ ಎಪ್ಪತ್ತು ಸಾವಿರ ಹೇಳಿದ್ರು.
ಎಪ್ಪತ್ತು ಸಾವಿರ ಹೇಳ್ತಿದ್ದೀರಾ?
ಹಾಂ, ಒಂದು ಅರವತ್ತು ಸಾವಿರ ಬಂದು ಬಿಟ್ಟು ಕೊಡ್ತರು ಗಾಡಿ. ಅದಕ್ಕೆ ಖರ್ಚು ಸುಮಾರು ಆಗಿದೆ ಅದಕ್ಕೆ.
ಹಾಂ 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 ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಅಲ್ಲ?
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ.
ಅರವತ್ತು ಸಾವಿರ ಕೊಡ್ತೀರಾ?
ಹಾಂ, ಅರವತ್ತು ಸಾವಿರ ಆದ್ರೂ ಕೊಟ್ಬಿಡ್ತಾರೆ.
ಉತ್ತರ ಕನ್ನಡನಾ?
ಹಾಂ, ಉತ್ತರ ಕನ್ನಡ.
ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆ ಬಂದರೆ ನೀವೆಲ್ಲ ಅಷ್ಟಕ್ಕೆ ಮಾಡ್ಕೊಡಿ ಸರ್ ಗಾಡಿ.
ಏನಂದ್ರಿ? ಹಾಂ, ಅಡ್ಡಿಲ್ಲ.